ಅರಿಶಿಣನ ಲೋಟದಲ್ಲಿ ಹಾಕೋದು ಈ ರೀತಿ ಒಂದು ಟ್ರೆಂಡ್ ಆಗಿಬಿಟ್ಟಿತ್ತು. ಇದನ್ನು ಮಾಡಿದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ಹಾಗೆ ಸಾಲ ಆಗುತ್ತೆ, ದರಿದ್ರ ಸುತ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದರಲ್ಲಂತೂ ನಾವು ಯಾರು ಈ ರೀತಿ ಮಾಡಿರ್ತೀರೋ ಆವಾಗ ನಮ್ಮ ರಿಲೇಷನ್ಗಳು ಫೋನ್ ಮೇಲೆ ಫೋನ್ ಮಾಡೋದು, ಈ ಥರ ಅಂತೆ ಆ ಥರ ಅಂತೆ ಅಂತ. ಯಾಕಂದರೆ ಅವ್ರು ಮಾಡಿರಲ್ಲ, ನಾವು ಮಾಡಿದ್ವಲ್ಲ, ಇಂಡೈರೆಕ್ಟಾಗಿ ಹೇಳೋದು ನೀನು ಮಾಡಬಾರ್ದಿತ್ತು ಹಂಗೆ ಹಿಂಗೆ ಅಂತ ಗೂಬೆ ಕೂರಿಸ್ತಾರಲ್ಲ, ಅಂಥವ್ರಿಗೋಸ್ಕರ ಈ ವಿಡಿಯೋ. ಹಾಗಾದರೆ ಶುಭ ಕಾರ್ಯಕ್ಕೆ ಅರಿಶಿನ ಶಾಸ್ತ್ರ. ಈಗ ಮದುವೆ ಅಂದರೆ ಯಾರ ದೃಷ್ಟಿನೂ ಬೀಳಬಾರ್ದು ಅಂತ ಮದುವೆಗಿಂತ ಮೊದಲು ಅರಿಶಿನ ಶಾಸ್ತ್ರ ಮಾಡ್ತಾರೆ. ಅರಿಶಿಣದ ನೀರು ತಲೆ ಮೇಲೆ ಹಾಕ್ತಾರೆ, ಮೈಗೆಲ್ಲ ಅರಿಶಿನ ಹಾಕ್ತಾರೆ. ಅದು ಅಶುಭನಾ? ಹಾಗಾದರೆ ನೆಗೆಟಿವ್ ಎನರ್ಜಿ ಎಳ್ಕೊಂಡಂಗೆ ಆಗುತ್ತಾ? ಇಲ್ಲ ಅಂದರೆ ಮನೆ ಋಣಾತ್ಮಕ ಇದೆಲ್ಲ ಹೋಗಬೇಕು ಅಂತ ಒಳ್ಳೆ ಧನಾತ್ಮಕ ಶಕ್ತಿ ಬರಲಿ ಅಂದ್ಕೊಂಡು ಮನೆಗೆ ಅರ್ಶಿಣದ ನೀರಲ್ಲಿ ಮನೆ ಒರ್ಸೋಕೆ ಹೇಳ್ತಾರೆ. ಬಾಗಿಲನ್ನ ಅರ್ಶಿಣದಿಂದ ತೊಳಿತಾರೆ, ಅರ್ಶಿಣನ ಲೇಪನ ಮಾಡ್ತಾರೆ, ದೇವ್ರ ವಿಗ್ರಹನ ಅರ್ಶಿಣ ನೀರಲ್ಲಿ ತೊಳಿತಾರೆ. ಹಾಗಾದರೆ ಇದೆಲ್ಲ ತಪ್ಪು, ಹಾಗಾದರೆ ನೆಗೆಟಿವ್ ಎನರ್ಜಿ ಎಳ್ಕೊಂಡಂಗೆ ಆಗುತ್ತಾ? ನೋಡಿ, ನಾವು ಮಾಡಿದ್ರೆ ತಪ್ಪಂತೆ. ಮೊದಲಿಂದ ಇದು ಒಂಥರ ಟ್ರೆಂಡು, ಒಳ್ಳೆ ಖುಷಿ ಪಡೋ ಇದರಿಂದ ಏನೋ ನೆಮ್ಮದಿ ಖುಷಿ ಸಿಗುವಂಥ ಕೆಲಸ ಮಾಡಿದ್ರೆ ಅದರಲ್ಲಿ ತಪ್ಪು ಹುಡ್ಕೋದು, ಅಯ್ಯೋ ನಾನು ಮಾಡೋಕ್ಕಾಗಿಲ್ವಲ್ಲ ಇವ್ರು ಮಾಡಿದ್ರಲ್ಲ ಅಂತ ಇವ್ರಿಗೆ ಅದನ್ನೇ ವಿಷಯ ಎತ್ತಿ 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 ಅದನ್ನೇ ಹೇಳಿ ಮೂಡ್ ಆಫ್ ಮಾಡೋದು. ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದರೆ, ನನಗೂ ಕೂಡ ಸೇಮ್, ನಾನು 3-4 ವೀಡಿಯೋ ಮಾಡಿದ್ದೆ. ಆ ವೀಡಿಯೋ ಮಾಡಿದ ತಕ್ಷಣ ಯಾರು ಚೆನ್ನಾಗಿದೆ ಸೂಪರ್ ಅಂತ ಹೇಳಲೇ ಇಲ್ಲ. ಅದೊಂದು 4 ದಿನ ಆದಮೇಲೆ ನ್ಯೂಸಲ್ಲೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಹೇಳಿದ್ರು, ಓ ಹಂಗಾಯ್ತಂತೆ ಹಿಂಗಾಯ್ತಂತೆ ದೆವ್ವ ಭೂತ ಅಂತ. ಆವಾಗ ಮಾತ್ರ ಅದನ್ನೇ ಎತ್ತಿ ಎತ್ತಿ ಹೇಳೋ ಜನ ಇಲ್ಲ, ಈ ರೀತಿ ಅರಿಶಿನ ಅದು ಇದು ಒಳ್ಳೆಯದೇ ಅಂತ ಒಬ್ರೂ ಹೇಳಲ್ಲ. ಒಬ್ರನ್ನ ಮೂಡ್ ಅಪ್ಸೆಟ್ ಮಾಡೋಕ್ಕೆ ಲೈನಾಗೆ ಕಾಯ್ತಿರ್ತಾರೆ. ಓಕೆ, ನಾವು ಮಾಡಿದ್ದೀವಿ, ಏನು ಮಾಡೋಕ್ಕಾಗತ್ತೆ, ಹೋಗಲಿ ಬಿಡು ಅನ್ನೋ ಜನನೇ ಇಲ್ಲ ಅಲ್ವಾ? ಇದೊಂದು ವಿಷಯನೇ ಸಾಕು, ಸಂಬಂಧಿಕರು ನಾವು ಹಾಳಾಗೋದನ್ನೇ ಕಾಯ್ತಾ ಇರ್ತಾರೆ, ನಮ್ಮ ಮೂಡ್ ಅಪ್ಸೆಟ್ ಮಾಡೋಕ್ಕೆ ಕಾಯ್ತಿರ್ತಾರೆ. ನಾವು ಏನೋ ಒಂದು ಟ್ರೈ ಮಾಡ್ತಿದ್ದೀವಿ ಅಂದರೆ ಅದರಿಂದ ಒಳ್ಳೆಯದಾದರೆ ಒಬ್ಬರು ಮಾತಾಡಲ್ಲ, ಅದೇ ಕೆಟ್ಟದಾಗ್ತಿದೆ ಅಂದರೆ ಸಮಾಧಾನ ಮಾಡೋರು ಯಾರೂ ಇರಲ್ಲ. ಬದಲಾಗಿ ಇನ್ನೂ ಮೂಡ್ ಅಪ್ಸೆಟ್ ಮಾಡಿ ಅವ್ರನ್ನ ಹಾಳು ಮಾಡೋಕ್ಕೆ ನೋಡ್ತಾ ಇರ್ತಾರೆ. ನನಗೂ ಕೂಡ ಸೇಮ್ ಇನ್ಸಿಡೆಂಟು. ನಾನು ಈ ರೀತಿ ಇದೆಲ್ಲ ನಾನು ಮಾಡಿರೋ ವೀಡಿಯೋನೇ. ಈ ರೀತಿ ಮಾಡಿದಾಗೆಲ್ಲ ನಮ್ಮ ಮನೆಯವ್ರಿಗೆಲ್ಲ ಹೇಳಿದ್ದಾರೆ, ಈ ರೀತಿ ಮಾಡೋದ್ರಿಂದ ತುಂಬ ಸಾಲ ಆಗುತ್ತೆ, ಕೆಟ್ಟ ಎನರ್ಜಿ ಬರುತ್ತೆ. ನಾನೂ ತಲೆಗೆ ಹಾಕ್ಕೊಂಡಿದ್ದೀನಿ, ಏನು ಹಿಂಗಾಗ್ಬಿಡ್ತು, ನನ್ನ ಮಗನೂ ತುಂಬ ಕಿರಿಕಿರಿ ರಗಳೆ ಮಾಡ್ತಿದ್ದಾನೆ, ನಾನು ಇದು ಮಾಡಿದ್ರಿಂದನೇ ಹೀಗೆ ಅಂತ ಸಮಾಧಾನ ಮಾಡೋರಿಲ್ಲ. ಇದು ಆ ರೀತಿ ಮಾಡಿದ್ರೆ ತಪ್ಪಿಲ್ಲ ಅಂತ ಹೇಳೋರು ಇಲ್ಲ.
ಅದಕ್ಕೆ ಹೇಳೋದು, ನಮಗೇನು ಅನಿಸುತ್ತೋ ಅದನ್ನು ಮಾಡಬೇಕು, ಬೇರೆಯವ್ರ ಮಾತಿಗೆ ತಲೆನೇ ಕೆಡಿಸ್ಕೋಬಾರ್ದು. ನನಗೆ ನಂಬಿಕೆ ಇದೆಯಾ, ಇದರಿಂದ ಏನೂ ಕೆಟ್ಟದ್ದಿಲ್ಲ, ಕೆಟ್ಟದ್ದಾಗಲ್ಲ ಅನ್ನೋದು ಇರಬೇಕು ಅಷ್ಟೇ. ಜನರ ಮಾತು ಕೇಳ್ಕೊಂಡು ಹೋದರೆ ಅಂತೂ ಸುಮ್ಮನೆ ಮೂಡ್ ಅಪ್ಸೆಟು, ಜನ ಹಾಳು ಮಾಡೋಕ್ಕೆ ಕಾಯ್ತಿರ್ತಾರೆ. ಇಷ್ಟು ವೀಡಿಯೋಸ್ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಒಂದೊಂದು ಕಲರೂ ಇಷ್ಟಪಟ್ಟು ಮಾಡಿರೋ ವೀಡಿಯೋಗಳು. ಬಟ್ ಎಲ್ಲರೂ ಹೇಳಿದ್ದೇನು, ಈ ರೀತಿ ಮಾಡಿದ್ರಿಂದನೇ ಹಿಂಗಾಯಿತು, ಓ ನಿನ್ನ ಮಗ ತುಂಬ ಕಿರಿಕಿರಿ, ನೀನು ಅದು ಮಾಡಿದ್ಯಲ್ಲ ಅದಕ್ಕೋಸ್ಕರ, ಓ ಸಾಲನ, ಓ ನೀನು ಅದು ಮಾಡಿದ್ಯಲ್ಲ ಅದಕ್ಕೆ. ಈವನ್ ನಮ್ಮ ಮನೆಯವ್ರ ತಲೆನೂ ತಿರುಗಿಸ್ದವ್ರಿದ್ದಾರೆ. ಅವರಿಗೋಸ್ಕರ ಈ ವಿಡಿಯೋ. ಯೂಟ್ಯೂಬ್ ನೋಡ್ತಿರ್ತೀರಲ್ಲ, ನಿಮಗೆ ಪ್ರತಿಯೊಬ್ಬರಿಗೂ ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಯಾರಾದರೂ ಈ ಥರ ಮಾಡಿ ತುಂಬ ಹೆದರಿದವರಿದ್ದರೆ ಹೆದ್ರಕ್ಕೆ ಹೋಗಬೇಡಿ, ಇದು ತಪ್ಪಲ್ಲ, ನಂಬಿಕೆ ಇರಬೇಕು ಅಷ್ಟೇ. ಅಷ್ಟೇ ಫ್ರೆಂಡ್ಸ್, ಬಾಯ್.